ಮುಡಾ ವಿಷಯ ಇದೆಯಲ್ಲ ಅಬ್ರಹಾಂ ಅವರೇ, ಇಡೀ ಮುಡಾ ವಿಚಾರದಲ್ಲಿ ಈ 3 ಎಕರೆ 16 ಗುಂಟೆ ವಿಷಯದಲ್ಲಿ ಮಾತ್ರ ಒಂದು ಹಗರಣ ನಡೆದಿದೆ ಅಂತ ತಮ್ಮ ವಾದನ, ಎಂಟೈರ್ ಮುಡಾದಲ್ಲಿ ಅಪರಾತಪರ ನಡೆದಿದೆ ಅಂತ ಹೇಳ್ತೀರಾ ತಾವು ಅಂತ?
ಅಲ್ಲ, ನನಗೆ ಮೇಲ್ನೋಟಕ್ಕೆ ಕಂಡು ಬಂದಿರೋದು ಸಿಕ್ಕಾಪಟ್ಟೆ ಇದೆ ಅದರಲ್ಲಿ.
ಓಕೆ.
ನಾನು ನೋಡ್ತಾ ಇರೋದು ಅಲ್ಲಲ್ಲ, ನಾನು ನೋಡ್ತಾ ಇರೋದು
ಈ ಹಣ್ಣು 2098ರ ಹಣ್ಣು siddaramaiah ಅವರ ಮನೆಯಲ್ಲಿ 2004ರಲ್ಲಿ ಸಿಕ್ಬಿಡ್ತು ಅಂದ್ರಲ್ಲ, ಇದು siddaramaiah ಅವರ ಮನೇಲಿ ಮಾತ್ರ ಸಿಕ್ಕಿರೋ ಹಣ್ಣು.
ಅಲ್ಲ,
ಕುಮಾರಸ್ವಾಮಿ ಅವರ ಮನೆಯಲ್ಲಿ, GT ದೇವೇಗೌಡರ ಮನೆಯಲ್ಲಿ, ಬೇರೆ ಬೇರೆ ದೊಡ್ಡ ದೊಡ್ಡ ರಾಜಕಾರಣಿ ಸಾರಾ ಮಹೇಶ್ ಅವ್ರ ಮನೆಯಲ್ಲಿ ಈ ಹಣ್ಣು ದಾಸ್ತಾನಿಲ್ಲ.
ನಾನು ಕೇಳೋದು, ನಾನು ಯಾರು ಪರನೂ ಮಾತಾಡ್ತಾ ಇಲ್ಲ.
ಓಕೆ.
ನಾನು ಕೇಳ್ತಾ ಇರೋದು ಈ ಹಣ್ಣು ಅದರ ಪರ 98 ಈ ಪರ್ಟಿಕ್ಯುಲರ್ ಜಾಗ ಡಿನೋಟಿಫೈ ಆಯ್ತಲ್ಲ, ಅದ್ರ ಫಲ ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಮೂಡನವ್ರು ಅಕ್ರಮ ಮಾಡಿಲ್ಲೋ ಮಾಡಿದ್ದಾರೆ.
ಈ ಬೆಳೆನ ಒಬ್ಬರೇ ಕಟಾವು ಮಾಡಿದ್ರ, ದೊಡ್ಡ ಗುಂಪು ಗುಂಪೇ ಕಟಾವು ಮಾಡಿದಾರ ನಾನು ಕೇಳೋದು.
ವೇಟ್ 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 ಅಲ್ಲಿ ಬರ್ತೀನಿ. ಮೂಡಾದವ್ರ ಕೈಯಿಂದ ಅಕ್ರಮವಾಗಿ ಇಲ್ಲ
ಹ್ಞೂ ಹ್ಞೂ ಹ್ಞೂ
ಇನ್ಎಲಿಜಿಬಲ್ ಆಗಿ, ನನಗೆ ಎಲಿಜಿಬಿಲಿಟಿ ಇಲ್ಲ, ಇಲ್ದಿರಿದ್ರು ನಾನು ತಗೋತೀನಿ ಅಂತ ತಗೊಂಡಿರೋರು ಇದ್ದಾರೆ.
ಓಕೆ ಓಕೆ. ಹ್ಞೂ ಹ್ಞೂ
ಮೂಡ ಲೇಔಟ್ಗಳನ್ನು ಬೇರೆ ಬೇರೆ ಕಡೆ ವಿವಿಧ ಕಡೆ ಇರೋದ್ರಲ್ಲಿ ತಗೊಂಡಿದ್ದಾರೆ. ನಾನು ಕೇಳ್ತಾ ಇರೋದು ಇಲ್ಲಿ ಕಾಂಪನ್ಸೇಷನ್ನು 14 ಸೈಟು ಯಾವ ಜಮೀನಿಗೆ ನೀವು ಕೊಡ್ತಾ ಇದ್ದೀರಾ ಅಂತ.
Okay.
Mine is very specific.
3 ಎಕರೆ 16 ಗುಂಟೆ ಜಮೀನು.
16 ಗುಂಟೆ ಎಲ್ಲಿತ್ತು ನೀವು ಕೊಂಡ್ಕೊಂಡಾಗಿಲ್ಲ, ಡಿನೋಟಿಫಿಕೇಷನ್ ಅಲ್ಲ, ಕನ್ವರ್ಷನ್ ಮಾಡಿದಾಗ ಭೂ ಪರಿವರ್ತನೆ ಮಾಡಿದಾಗಿಲ್ಲ.
ಹ್ಞೂ
ನೀವು ಗಿಫ್ಟ್ ಡೀಡ್ ಕೊಡ್ತೀರಾ, ಯಾವ ಜಮೀನು ಗಿಫ್ಟ್ ಡೀಡ್ ಕೊಟ್ರಿ?
ಹ್ಞೂ
ಅಷ್ಟೊತ್ತಿಗೆ ಇಷ್ಟು ಹೋಗಿದೆಯಲ್ಲ ಸೈಟ್ಗಳು, ಇಷ್ಟು ಜನಕ್ಕೆ ಆಗ್ಬಿಟ್ಟಿದೆಯಲ್ಲ.
ಹ್ಞೂ Then who has to be prosecuted then? Is this then DC, then Tahsildar, then MUDA president, or entire MUDA, or only Siddaramaiah?
ನಾವು everybody ಇಲ್ಲಿ ಸರ್ಕಾರಿ ಅಧಿಕಾರಿಗಳಂದ ಮೇಲೆ ಅವ್ರು ಎಲ್ಲರನ್ನೂ ಕಣ್ಣು ಮುಚ್ಕೊಂಡಿದ್ದಾರೆ, ಒಂದು ಕಡೆಯಿಂದ ಕಣ್ಣು ಮುಚ್ಚಿದ್ದಾರೆ.
Okay okay.
ಕಣ್ಣು ಮುಚ್ಚೋದಲ್ಲ,
So Abraham is not interested on those officers. He is interested only on Siddaramaiah.
no, they are all accused my case.
Okay okay.
ಯಾರು ಹೇಳಿದ್ರು ಅವರೊಬ್ಬರೇ ಅಂತ?
ಹ್ಞೂ ಹ್ಞೂ
ಈಗ ನಾ ಮಾಧ್ಯಮದಲ್ಲಿ siddaramaiah ಬರ್ತದೆ, ಬಟ್ ಇದೇನಿದು?
ಓಕೆ, ಫೈನ್. ಹ್ಞೂ ಹ್ಞೂ ಇಷ್ಟು ಜನ.
ಹಾಂ, ಎಲ್ರದ್ದು ಹೆಸರುಗಳು ಹುಡುಕಿ ಯಾರ್ಯಾರು ಆ ಟೈಮಲ್ಲಿ ಆ ಪರ್ಟಿಕ್ಯುಲರ್ ಡಾಕ್ಯುಮೆಂಟು ಸೈನ್ ಮಾಡಿದಾಗ ಯಾರಿದ್ರು ಅಂತ ಎರಡು DCಗಳು ಬರ್ತಾರೆ ಅದರಲ್ಲಿ, IAS officers.
ಓಕೆ. ಹ್ಞೂ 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 Okay.
ಒಬ್ಬರು ಫಸ್ಟ್ ಡಾಕ್ಯುಮೆಂಟಿಗೆ, ಇನ್ನೊಂದು ಡಾಕ್ಯುಮೆಂಟಿಗೆ ಅಂತ ಬರ್ತದೆ.
ಹ್ಞೂ
ಅದನ್ನೆಲ್ಲ ನಾವು ಚೆಕ್ ಮಾಡಿದ್ದೀವಿ.
ಈ ಒಂದು ಇಡೀ ಮುಡಾ ಪ್ರಕರಣದ ತನಿಖೆಯನ್ನು ನಾವೊಬ್ಬರು ನಿವೃತ್ತ ನ್ಯಾಯಾಧೀಶರಿಗೆ ವಹಿಸಿರಬೇಕಾದ್ರೆ ಅಬ್ರಹಾಮ್ಗೆ ಯಾಕಿಂತ ತರಾತುರಿ, ಇಂಥ ಅರ್ಜೆನ್ಸಿ?
ಈಗ ನಾನು ಕೇಳೋದು, ನೀವು ಕೊಟ್ಟಿರೋ ಇದು ಏನಕ್ಕೆ ಅಂತಂದರೆ ಎನ್ಕ್ವೈರಿ.
ಓಕೆ. ಹ್ಞೂ
ನಾನು ಕೇಳೋದು ಇನ್ವೆಸ್ಟಿಗೇಷನ್. ಅಲ್ಲಿ ಏನಾಗಿದೆ, ಇರ್ರೆಗ್ಯುಲಾರಿಟಿ ಆಗಿದೆ, ಇಲ್ಲಿ ಇಲ್ಲೀಗಲ್ ಆಗಿದೆ, ಭೂಮಿನೇ ಇಲ್ಲ, ನಿಮಗೆ ಎಲಿಜಿಬಿಲಿಟಿ ಇಲ್ಲರಿ, ಬಟ್ ಅಲ್ಲಿ ಮೂಡ ಸೈಟ್ ಇದೆ ರೀ, ನೀವು ಅದಕ್ಕೆ ಅರ್ಹರಲ್ಲ, ಆದರೂ ನೀವು ನಿಮ್ಮ ಇನ್ಫ್ಲುಯೆನ್ಸ್ ಯೂಸ್ ಮಾಡಿ ತೊಗೊಂಡಿದ್ದೀರಾ ಅಂತ ಇಟ್ಕೊಳ್ರಿ.
ಹ್ಞೂ ಓಕೆ. ಹ್ಞೂ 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 ಓಕೆ. ಹ್ಞೂ ಹ್ಞೂ
ಎಲ್ಲರೂ ನೀವು ಹೇಳ್ದವರೆಲ್ಲ ತೊಗೊಂಡವ್ರೆ.
ಹ್ಞೂ
ಬಟ್ ನಾನು ಕೇಳ್ತಾ ಇರೋದು ಅದು ಆ ಜಮೀನುಗಳಲ್ಲಿ ಅವರಿಗೆ ಬದಲಿ ನಿವೇಶನ ಕೊಟ್ಟಿದ್ದು ಅಲ್ಲಲ್ಲ, ಇರ್ರೆಗ್ಯುಲರ್ ಅಲಾಟ್ಮೆಂಟ್ ಮಾಡಿಸ್ಕೊಂಡಿದ್ದಾರೆ.
ಹ್ಞೂ ಓಕೆ. ಹ್ಞೂ ಓಕೆ. ಹ್ಞೂ ಓಕೆ.
ಇಲ್ಲಿ ನಾನು ಹೇಳ್ತಾ ಇರೋದು ಇಲ್ಲೀಗಲ್ ಜಮೀನು ಇಲ್ಲಲ್ಲ.
ಹ್ಞೂ ಜಮೀನೇ ಇಲ್ಲ ಅಂತ.
ಜಮೀನು ಇಲ್ದಿದ ಮೇಲೆ ನೀವು ಹೆಂಗ್ರಿ ಕೊಡ್ತೀರಾ ಬದಲಿ ಜಮೀನು?
ಓಕೆ, ಈ ಜಮೀನಿತ್ತು ಇಲ್ಲ ಅನ್ನೋದನ್ನು ಡಿಸೈಡ್ ಮಾಡೋದು ಯಾರು ಅಂತ?
ನಾನಲ್ಲ, ದಾಖಲೆ ಡಿಸೈಡ್ ಮಾಡ್ತದೆ.
ಓಕೆ. ಹ್ಞೂ ಓಕೆ.
ನೀವು 2014ರಲ್ಲಿ
ಹ್ಞೂ
CM ಅವರ ಧರ್ಮಪತ್ನಿಯವರು ಒಂದು ಪತ್ರ ಬರೀತಾರೆ, ಅದರಲ್ಲಿ ಉಲ್ಲೇಖ ಮಾಡ್ತಾರಲ್ಲ, 2001ರಿಂದಾನೇ ಇದು
ಹ್ಞೂ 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 ಹ್ಞೂ
ನಮ್ಮ ಜಮೀನು.
ಹ್ಞೂ ಹ್ಞೂ
2001ರಿಂದ ನೀವು ಅನಧಿಕೃತವಾಗಿ ಕೈಗೆ ತಗೊಂಡು ನೀವು ಡೆವಲಪ್ ಮಾಡಿ ಪಾರ್ಕ್ ಮಾಡಿ ಸೈಟ್ ಹಂಚಿದ್ದೀರಂತಾರೆ.
ಹ್ಞೂ ಹ್ಞೂ
ನಮ್ಮದು ಅಂತ ಹೇಳೋದಕ್ಕೆ ನಿಮ್ಮದು ಗಿಫ್ಟ್ ಡೀಡ್ ಆಗಿರಲಿಲ್ಲ 2001ರಿಂದ, ನಿಮ್ಮ ಸಹೋದರ ಇನ್ನೂ ತಗೊಂಡಿರಲಿಲ್ಲ, ಬಟ್ ನಮ್ಮದು ಅಂತ ಹೆಂಗೆ ಹೇಳ್ತೀರಾ?
ಹ್ಞೂ ಓಕೆ. ಹ್ಞೂ.